ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. P K L season ಲೆವೆನ್ಗೆ Bengaluru Bulls ತಂಡ ಸ್ಟಾರ್ಟಿಂಗ್ ಸೆವೆನ್ ಹೀಗಿದೆ. ಬಟ್ ಅದೇ ಥರ ಇದರ ಒಂದು ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಬುಲ್ಸ್ ತಂಡದ starting seven P K L season ಲೆವೆನ್ಗೆ ಈ ಥರ ಇದೆ. ಮೊದಲಿಗೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಸೆಂಟರ್ ಕವರ್ನಲ್ಲಿ Paradeep narwal ಇದ್ದರೆ, ಇನ್ನು ರೈಟ್ ಕವರ್ ಜಾಗದಲ್ಲಿ ಪೊನ್ ಪ್ರತಿಭನ್ ಇದ್ದಾರೆ. ಬಟ್ ಲೆಫ್ಟ್ ಕಾರ್ನರ್ನಲ್ಲಿ ನಮ್ಮ ನೆಚ್ಚಿನ ಸ್ಟಾರ್ ಆಟಗಾರ ಪ್ರತೀಕ್ ಗುಲಿಯಾ ಇದ್ದರೆ, ರೈಟ್ ಇನ್ನಲ್ಲಿ Ajinky pawar ರೈಡರ್ ಆಗಿದ್ದಾರೆ. ಇನ್ನು ಲೆಫ್ಟ್ ಇನ್ನಲ್ಲಿ Sushil kathri ಇದ್ದಾರೆ. ಅದೇ ಥರ ಇನ್ನು ಕೊನೆಯದಾಗಿ ನಮ್ಮ ತಂಡದ ರೈಟ್ ಕಾರ್ನರ್ನಲ್ಲಿ sourab nandal ಅಂದರೆ ರಿಟರ್ನ್ ಆದ ಆಟಗಾರ ಇದ್ದರೆ, ಇನ್ನು ಅದೇ ಥರ ಲೆಫ್ಟ್ ಕಾರ್ನರ್ನಲ್ಲಿ ನಿತಿನ್ ರಾವಲ್ ಆಲ್ರೌಂಡರ್ ಇದ್ದಾರೆ. ಬಟ್ ನಮ್ಮ ತಂಡದ ಬ್ಯಾಕಪ್ ರೈಡರ್ಗಳಾಗಿ ಇಲ್ಲಿ ನೋಡ್ಬೋದು. ಇನ್ನು ರೋಹಿತ್ ಶರ್ಮಾ ಕೂಡ ಇಲ್ಲಿ ಆಡ್ತಾರೆ. ಬಟ್ ಡಿಪೆಂಡಿಂಗಲ್ಲಿ ಜೈ ಭಗವಾನ್ ಇದ್ದರೆ, ಇದು ಏನಪ್ಪ ಅಂದರೆ ನಮ್ಮ ತಂಡದ ಬ್ಯಾಕಪ್ ಅಂತ ಹೇಳ್ಬೋದು. ರೈಡಿಂಗ್ ವಿಭಾಗದಲ್ಲಿ ಸ್ಟಾರ್ ಆಟಗಾರರು ಕೂಡ ಇದ್ದಾರೆ. ಹೀಗಾಗಿ ಇದು ಬಲಿಷ್ಠ ಬುಲ್ಸ್ ತಂಡನಂತಲೇ ಹೇಳ್ಬೋದು. ನಿಮ್ಮ ಪ್ರಕಾರ ಈ ಒಂದು ಟೀಮ್ ಇಟ್ಕೊಂಡು ಬುಲ್ಸ್ ತಂಡ ಹೋಗುತ್ತಾ ಅಥವಾ ನಿಮ್ಮ ಒಂದು ಸ್ಟಾರ್ಟಿಂಗ್ ಸೆವೆನನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ನಮ್ಮನ್ನು ಫಾಲೋ ಮಾಡಿಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. Thank you.